It, I mean it. A apple. E
ನಮಸ್ಕಾರ ಸ್ನೇಹಿತರೆ, ನನ್ನ ತರ್ಟಿ ಒನ್ ಸಬ್ಸ್ಕ್ರೈಬರ್ಗೆ ತುಂಬ ಧನ್ಯವಾದಗಳು.
On moon
ನನ್ನ ಚಾನಲ್ಗೆ ಹೀಗೆ support ಮಾಡ್ತಾಯಿರಿ. ಇನ್ನು ಮೂ ಅರವತ್ತು already video cooking video ರೆಸಿಪಿಗಳನ್ನು upload ಮಾಡಿದ್ದೀನಿ.
on thirty thirty eleven zero
ಇನ್ನು ಮೂರು ಅಪ್ cooking ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನನಗೆ ಗೊತ್ತಿರೋದನ್ನೆಲ್ಲ. so ಇವತ್ತು ನಾನು kuska ಟ್ರೈ ಮಾಡ್ತಾಯಿದ್ದೀನಿ.
goal goal goal
ಇದು ನನ್ನದೇ ಸ್ಟೈಲ್ನಲ್ಲಿ ಐತಿ ನೋಡಿರಿ. ನಾ ಯಾವಾಗಲೂ ಈ ಹಳ್ಳಿ ಸ್ಟೈಲ್ನಲ್ಲೇ ಟ್ರೈ ಮಾಡ್ತೀನಿ, ಯಾಕಂದ್ರೆ ನಂಗೆ ಅದೇ ಥರ ಅಡುಗೆ ಮಾಡೋಕ್ಕೆ ಗೊತ್ತು, ಬೇರೆ ಗೊತ್ತಿಲ್ಲ.
goal Laughing
so ಇವತ್ತು ಕುಷ್ಕಕ್ಕೆ ಏನೇನು ಬೇಕಂದರೆ ಕೊರಿಯಾಂಡರು, carrot, onion, tomato ಮತ್ತು beans ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ ತೊಳ್ಕೊಂಡು.
laughing easy easy easy
ಸೊ ಇವಾಗ ಮಸಾಲೆ ಪದಾರ್ಥ ಇದಕ್ಕೆಲ್ಲ ತೆಗೆದಿಟ್ಕೊಂಡು ಇವಾಗ ಉಪ್ಪು, ಚಿಲ್ಲಿ ಪೌಡರು, ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಕೊತ್ತಂಬರಿ, ಪುದೀನ ಮತ್ತು ಎರಡು ಲೋಟ ಎರಡು ಗ್ಲಾಸ್ ಅಕ್ಕಿ ಚೆನ್ನಾಗಿ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಸೊ ನೋಡಿ, ಇದು ದೇವಯ್ಯ ಬಾಸುಮತಿ ರೈಸು, ನಾ ಯಾವಾಗಲೂ ಅದನ್ನೇ ಬಳಸ್ತೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಪುದೀನ ಮತ್ತು ಕೊತ್ತಂಬರಿ, ಅದಕ್ಕೆ ಎರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಮತ್ತು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ರುಬ್ಬಿಟ್ಕೊಳ್ಳಿ. ಸೊ ಇವಾಗ ನಿಮ್ಮ ಎಲ್ಲರ ಸಪೋರ್ಟ್ ಹಾಗೇ ಇರಲಿ ನನಗೆ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಸೊ ಇವಾಗ ಇದು ನಮ್ಮ ಮನೆಯದೇ ತುಪ್ಪ, ದೇಸಿ ಘೀ.
open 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 open
ಓ okay, ಇವಾಗ ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಇದು ನಮ್ಮ ಮನೆಯದೇ ತುಪ್ಪ. ಆದಷ್ಟು ತುಪ್ಪ ಯೂಸ್ ಮಾಡಿ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು, ಹೆಲ್ದಿ ಕೂಡ. ಓಕೆ, ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಸೊ ಇದರಿಂದ ಗ್ಯಾಸ್ ಆನ್ ಇರುತ್ತಲ್ಲ, ಸೊ ತುಪ್ಪ ಎಲ್ಲ ಬಿಟ್ಕೊಳ್ತಾ ಇದೆ. ಸೊ ತುಪ್ಪ ಹಾಗೆ ಬಿಟ್ಕೊಂಡ್ಮೇಲೆ ಇದಕ್ಕೆ ನಾವು ಆವಾಗಲೇ ಮಸಾಲೆ ಎಲ್ಲ ಎತ್ತಿಟ್ಕೊಂಡಿರ್ತೀವಲ್ಲ, ಸೊ ಆ ಮಸ ಮಸಾಲೆ ಎಲ್ಲ ಹಾಕೋಣ. ಸೊ ಸ್ವಲ್ಪ ಬಾದಾಮಿ ಹಾಕ್ತಾಯಿದ್ದೀನಿ, ನನ್ನ ಮಕ್ಕಳಿಗೆ ಇಷ್ಟ ಅಂತ, ಹೆಲ್ದಿ ಕೂಡ.
open ಖಾಲಿ
ಆಮೇಲೆ ಕಾಜು,
Bull.
Okay, so ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿಯೋಣ. ಹುರಿದು ಆಮೇಲೆ ಅದಕ್ಕೆ ಕಲರ್ ಗೋಲ್ಡನ್ ಕಲರ್ ಬರಬೇಕು. ಸೊ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾವು ಆದಷ್ಟು, ನಾನು ಲಾಸ್ಟ್ ವಿಡಿಯೋದಲ್ಲಿ ಕಾಜು ಮಸಾಲ ಹೆಂಗೆ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಅದರಲ್ಲಿ ಯಾವುದೇ ವೆಜಿಟೇಬಲ್ಸ್ ಹಾಕದೆ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸಿದ್ದೀನಿ ವೆಜಿಟೇಬಲ್ ಇಲ್ಲದೆ ಇರುವಾಗ. ಇವಾಗ ನಾ kuska ಮಾಡ್ತಿದ್ದೀನಲ್ಲ, ಆಲ್ಮೋಸ್ಟ್ ಆಲು ಎಷ್ಟಾಗುತ್ತೆ ಅಷ್ಟು ವೆಜಿಟೇಬಲ್ಸ್ ಹಾಕಿ ಅಂದ್ರೇ ಚೆನ್ನಾಗಿರುತ್ತೆ, ಹೆಲ್ದಿ. ಆದಷ್ಟು ವೆಜಿಟೇಬಲ್ಸ್ ತಿಂತಾಯಿರಿ, ಹೆಲ್ದಿಯಾಗಿರುತ್ತೆ ನಮ್ಮ ಹೆಲ್ತು. ಇವಾಗ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಹಾಕಿ ಅದಕ್ಕೆ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಚೆನ್ನಾಗಿ ಮೆತ್ತಗಾಗಬೇಕು ಈರುಳ್ಳಿ ಎಲ್ಲ. ಸೊ ಅಲ್ಲಿವರೆಗೂ ಬಿಡೋಣ. ಏನು
Hungry.
ಊಟ ಮಾಡ್ತಿ?
Uh.
ಹಾಕ್ಕೊಡ್ಲಿ?
Apple.
Apple ಬೇಡ, ಮಮ್ಮ ಮಾಡೀನಿ ತಿನ್ನು.
Apple Nina topping ಹೋಗಪ್ಪದಿ ಅಂದುಕದೆ
ಓಕೆ ಅಪ್ಪ, kuska ಹಾಕ್ಕೊಡ್ಲಿ, ತಿಂತಿ?
ಅದನ್ನಕದೆ ನೀ ಟಾಪಿನ ಹೋಗಪ್ಪ ಇದು.
ಹ್ಞೂ ಓಕೆಪ್ಪ.
ಇದು ಮನನ ತಂಬಪ್ಪ ಇದು
ಸೊ ಇವಾಗ ಆವಾಗಲೇ ಹೆಚ್ಚಿ ಆವಾಗಲೇ ಹೆಚ್ಚಿಟ್ಕೊಂಡಿರೋ ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಮನಿ ಇದು ಮನನ ತಂಬಪ್ಪ.
ಆಮೇಲೆ ಬೀನ್ಸ್ ಕೂಡ ಇವಾಗ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ವಿಡಿಯೋ ಮಾಡುವಾಗ ಮಕ್ಕಳು ಹಾಗೆ ಬರ್ತಾ ಇರ್ತಾರೆ, ಮಧ್ಯದಲ್ಲಿ ಮಾತಾಡ್ತಿರ್ತೀನಿ. So sorry for that. ಇವಾಗ ನೋಡಿ ಯಾವ ಥರ ವೆಜಿಟೇಬಲ್ಸ್ ಎಲ್ಲ ಹಾಕ್ತಾ, ನಿಮ್ಮ ಕಡೆ ಇನ್ನೂ ಜಾಸ್ತಿ ಬೀನ್ಸು ಅಲ್ಲದೆ ಬಟಾಣಿ ಏನಾದರೂ ಹಂಗೆ ತರಕಾರಿ ಇದ್ದರೆ ಹಾಕ್ಕೊಳ್ಳಿ. ಕಾಲಿಫ್ಲವರು ನಿಮ್ಗೆ ಬೇಕಾದ ತರಕಾರಿ, ನಿಮ್ಗೆ ಇಷ್ಟ ಯಾವುದಾಗುತ್ತೆಲ್ಲ ಆ ತರಕಾರಿ ಹಾಕ್ಕೊಳ್ಳಿ. ಬೀಟ್ರೂಟು, ಕ್ಯಾರೆಟು, ಓಕೆ. ಆದಷ್ಟು ತರಕಾರಿ ತಿನ್ನಿ, ತುಂಬ ಒಳ್ಳೆಯದು. ಮಕ್ಳಿಗೂ ತುಂಬ ಅದರೊಳಗೆ ಫುಡ್ ಒಳಗೆ ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ, ತಿಂತಾರೆ. ಈ kuska ಜೊತೆ ಬೇಕಾದರೆ ನೀವು ರೈತ ಮಾಡ್ಕೋಬೋದು, ಕೋಸಂಬರಿ ಅಂತೀವಲ್ಲ ನಾವು.
ಇಲ್ಲಿ ತಾನು ಮಮ್ಮಿ, ಇಲ್ಲಿ ತಾನು, ಇಲ್ಲಿ ತಾನು
ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಮಮ್ಮಿ, ಇಲ್ಲಿ ತಾನ
ನಿಮ್ಮ ಸಪೋರ್ಟು, ನಿಮ್ಮ ಕನ್ನಡತಿ ಹೀಗೆ ಇರಲಿ. ಆದಷ್ಟು ಒಳ್ಳೊಳ್ಳೆ ನಂದು ಓನ್ ರೆಸಿಪಿಗಳನ್ನು ಮಾಡಿ ಹಾಕ್ತಾ ಇರ್ತೀನಿ, ನೀವು ಸಪೋರ್ಟ್ ಮಾಡ್ತಾಯಿರಿ.
ಮಮ್ಮಿ, ಇಲ್ಲಿ ತಾನ mummy, ಇಲ್ಲಿ ತಾನ, ಇಲ್ಲಿ ತಾನ ಮಮ್ಮಿ, ಇಲ್ಲಿ ತಾನ ಮಮ್ಮಿ, ಇಲ್ಲಿ ತಾನ ಮಮ್ಮಿ, ಇಲ್ಲಿ ತಾನ,
ನೀವು already thirty one subscribe ಆಗೋದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಿಮಗೆ ಏನಾದರೂ ಹೊಸ ರೆಸಿಪಿ ಟ್ರೈ ಮಾಡಬೇಕಾದ್ರೆ, ನಿಮಗೇನಾದರೂ ಬೇಕಾದರೆ ಹೇಳಿ, ನಾನು ವಿಡಿಯೋ ಮಾಡ್ತೀನಿ ಅದರ ಕುಕ್ಕಿಂಗ್ ನನ್ನದು ನನ್ನದೇ ಸ್ಟೈಲ್ನಲ್ಲಿ.
ಇಲ್ಲಿ ತಾನ,
ನೀವು ಆಲ್ರೆಡಿ ಸಿಕ್ಸ್ಟಿ ತ್ರೀ ವಿಡಿಯೋಸ್ ಏನು ಅಪ್ಲೋಡ್ ಮಾಡಿದೇನಲ್ಲ, ಸೊ ಒಂದು ಸತಿ ಅದೆಲ್ಲ ರೆಸಿಪಿ ನೋಡ್ಕೊಳ್ಳಿ.
ಇಲ್ಲಿ ತಾನ, ಇಲ್ಲಿ ತಾನ, ಇಲ್ಲಿ ತಾನ.
ಯಾವುದೇ ರೀತಿ ಬೇರೆಯವ್ರದ್ದು ನೋಡಿ ಮಾಡ್ಕೊಂಡಿರೋದಿಲ್ಲ, ನನ್ನದೇ ಓನ್ದು ರೆಸಿಪಿ ಎಲ್ಲ. ಸೊ ಆವಾಗಲೇ ರುಬ್ಬಿಟ್ಕೊಂಡಿದ್ದೀನಲ್ಲ, ಸೊ ಅದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ಇದಕ್ಕೆ ಸ್ವಲ್ಪ
ಮಮ್ಮಿ,
ರೆಡ್ ಚಿಲ್ಲಿ ಪೌಡರು, ಪುದ್ ಆಮೇಲೆ ಕೊರಿಯಾಂಡರ್ ಪೌಡರು, ಅಂದರೆ ಏನಂತೀರ ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸೊ ನಾ ಎರಡು ಗ್ಲಾಸ್ ಅಲ್ಲಿ ಅಕ್ಕಿ ತೊಗೊಂಡಿದ್ದೀನಲ್ಲ, ಸೊ ಎರಡು ಟೇ ಸ್ಮಾಲ್ ಸ್ಪೂನ್ ಇದೆಯಲ್ಲ, ಅದರಲ್ಲಿ ಎರಡು ಸ್ಪೂನು ಇದು ಹಾಕಿದ್ದೀನಿ ಉಪ್ಪು. ಇವಾಗ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿರೋ ನೀರಲ್ಲಿ ತೊಳೆದಿರೋ ಅಕ್ಕಿಯನ್ನು ಹಾಕಿ ಅದೇ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಎರಡು ಗ್ಲಾಸ್ ನಾನು ಅಕ್ಕಿ ತೊಳ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನು ನಾಲ್ಕು ಗ್ಲಾಸ್ ನೀರು ಹಾಕ್ಕೋತೀನಿ. ನಾಲ್ಕು ಗ್ಲಾಸ್ ನೀರು ಹಾಕ್ಕೊತೀನಿ ಅಂದರೆ ನಾನು ಇವಾಗ ತೋರಿಸ್ತಾ ಇರೋದು ಒಂದು ಗ್ಲಾಸ್ ಜಾರಲ್ಲಿ, ಬಟ್ ಅದು ನನಗೆ ಆಲ್ರೆಡಿ ಗೊತ್ತು ಮಾಪಲ್ಲಿ ಯಾವ ಥರ ಅಂತ. ಓಕೆ, ಇವಾಗ ನೀರು ಹಾಕಿದ್ಮೇಲೆ ಅದ್ರದ್ದು ಮುಚ್ಚಳ ಇದೆಯಲ್ಲ, ಅದು ಮುಚ್ಚಿ ಕ್ಲೋಸ್ ಮಾಡಿಬಿಡ್ತೀನಿ. ಆಮೇಲೆ ಅದು ಕೆಳಗೆ ಒಲೆ ಇದೆಯಲ್ಲ ಗ್ಯಾಸ್, ಅದನ್ನು ಸ್ವಲ್ಪ ಹೈ ಫ್ಲೇಮಿಂದ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ತುಂಬ ಹೈ ಫ್ಲೇಮ್ ಆದರೆ ಚೆನ್ನಾಗಿ ಬೇಯೋದಿಲ್ಲ, ಅಲ್ಲಿಂದ ಬೇಗ ಎಲ್ಲ ನೀರು ಹೋಗ್ಬಿಡುತ್ತೆ. ಸೊ ಸ್ವಲ್ಪ ಒಲ್ ಅದ್ರದ್ದು ಲೋ ಫ್ಲೇಮ್, ಲೋ ಫ್ಲೇಮ್ ಬೇಡ, ಹೈ ಫ್ಲೇಮ್ ಇದೆಯಲ್ಲ ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಇಟ್ಕೊಂಡು ಲಿಡ್ನ ಮುಚ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹವೆ ಹೋಗೋಕ್ಕೆ ಒಂದು ಸ್ವಲ್ಪ ಪ್ಲೇಸ್ ಇದೆ, ಅದನ್ನು ಒಂದು ಟೇಪ್ ಮು ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು, ಯಾಕಂದರೆ ಚೆನ್ನಾಗಿ ಅಕ್ಕಿ ಬೇಯಲಿ ಅಂತ. ಸೊ ಇವಾಗ ಐದು ನಿಮಿಷ ಬಿಡೋಣ. ಐದು ನಿಮಿಷ ಬಿಟ್ಟು ಬಂದು ನೋಡೋಣ. ನೋಡಿ, ಈ ಥರ kuska ರೆಡಿಯಾಗಿದೆ. ಸೊ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ, ಎಲ್ಲ ತರಕಾರಿ, ಕಾಜು, ಬಾದಾಮ್ ಎಲ್ಲ ಯಾವ ಥರ ಇದೆ. ಸೊ ಇವಾಗ ನಾ ಏನು ಮಾಡ್ತಿದ್ದೀನಿ, ಒಂದು ಪ್ಲೇಟ್ಗೆ ಕುಷ್ಕಾನ ಹಾಕ್ಕೋತಾ ಇದ್ದೀನಿ. ನೋಡಿ, ತರಕಾರಿ ಎಲ್ಲ ಬೇಯ್ದಿದೆಯಲ್ಲ, ಅನ್ನ ಎಲ್ಲ ಚೆನ್ನಾಗಿ ಬೇಯ್ದಿದೆ. ಒಂದು ಒಂದು ಅನ್ನಗಳು ಇದು ಆಗಿಲ್ಲ ಥರ ಆ ಥರ. ಸೊ ಇವಾಗ ನಾನು ಸ್ವಲ್ಪ kuska ಹಾಕ್ಕೊಂಡು ತಿಂದು ನೋಡ್ತಿದ್ದೀನಿ, ಯಾ ಇನ್ನು ಉಪ್ಪು ಖಾರ ಟೇಸ್ಟ್ ಹೆಂಗಿದೆ ಅಂತ. ನಿಜ ಹೇಳ್ಬೇಕಂದ್ರೆ ತುಪ್ಪ ಹಾಕಿರ್ತೀವಲ್ಲ, ಅದ್ರದ್ದು ಸ್ಮೆಲ್ ಫುಲ್ ಮನೆಯೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ. ನಿಮಗೂ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಒಳ್ಳೊಳ್ಳೆ ರೆಸಿಪಿಗೋಸ್ಕರ ಸಬ್ಸ್ಕ್ರೈಬ್ ಆಗಿ. Thank you so much. And ನನ್ನ ಎಲ್ಲ ಕನ್ನಡದ ಜನತೆಗೆ ಈ ನಿಮ್ಮ ಕನ್ನಡತಿ ಮಾಡುವ ಹೃತ್ಪೂರ್ವಕ ವಂದನೆಗಳು. Thank you so much. ನಾನು ನಿಮಗೆ ಕೃತಜ್ಞಳಾಗಿದ್ದೀನಿ. ನೋಡಿ, ಇವಾಗ ನಾನು ತಿಂತಾಯಿದ್ದೀನಿ. ವಾವ್, ಸೂಪರ್, ತುಂಬ ಚೆನ್ನಾಗಿದೆ ಟೇಸ್ಟ್, ಸೂಪರ್.
ಓಕೆ, ಇದು ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇದೇನು ಟಿಫಿನ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ನಾನು. ಎಲ್ರಿಗೂ ಶುಭೋದಯ, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋ ನಾಳೆ ನೆಕ್ಸ್ಟ್ ಒಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದೇ ರೆಸಿಪಿ ಟ್ರೈ ಮಾಡ್ತೀನಿ, ಬಟ್ ನನ್ನದೇ ಸ್ಟೈಲ್ನಲ್ಲಿ. ಓಕೆ, ದುಬೈಯಲ್ಲಿ ಬಟ್ ನನ್ನ ಹಳ್ಳಿಯ ಸ್ಟೈಲ್.